ಅಕ್ಕ ಹೋಗಕ್ಕ.
Wish you happy wedding anniversary.
ಕಲ್ತಿರೋ ಬುದ್ಧಿಯೆಲ್ಲ ಇಂಥವೇ, ನೀವು ಯಾವ ಸರಿ ಇಲ್ಲ ನೀವು.
ಏ, ಹೊಡಿತಾ ಇಲ್ಲ.
ಜೊತೆ.
ಗೀತವಾಗಿ. Hello friends, welcome back to my channel. So ಇವತ್ತು ಇವತ್ತು ಬ್ಲಾಗ್ ಬಂದು ಒಂಬತ್ತು ಗಂಟೆಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ನೈಟ್ ಒಂಬತ್ತು ಗಂಟೆಗೆ. ಏನಂತ ಅಂದರೆ ಇವತ್ತು ನಮ್ಮ ಅಪ್ಪ ಅಮ್ಮನ ವೆಡ್ಡಿಂಗ್ ಆ್ಯನಿವರ್ಸರಿ. ಬೇಜಾರೇನು ಅಂತಂದರೆ, ಒಂದು ನಿಮಿಷ. ಇವತ್ತು ಅಪ್ಪ ಅಮ್ಮನ ವೆಡ್ಡಿಂಗ್ ಆ್ಯನಿವರ್ಸರಿ. ನಾವು ಈ- ಗೊತ್ತಿದ್ರು ಕೂಡ ಸಂಜೆನೇ ನಾವು ಸೆಲೆಬ್ರೇಟ್ ಮಾಡ್ತಾ ಇದ್ದಿದ್ದು. ಬಟ್ ಅನ್ಫಾರ್ಚುನೇಟ್ಲಿ ನಾವು ಮರ್ತೋಗ್ಬಿಟ್ಟಿದ್ದೀವಿ. ನಂಗೆ ತುಂಬ ಬೇಜಾರಾಗ್ತಿದೆ. ದಯವಿಟ್ಟು ನಾನು ಮಾಡಿದ ತಪ್ಪು, ನಾವು ಮಾಡಿದ ತಪ್ಪು ಯಾವತ್ತೂ ಮಾಡಬೇಡಿ. ನಾನು ಪಲ್ಲವಿ ಇಬ್ಬರು ಕೂಡ ಮರ್ತೋಗ್ಬಿಟ್ಟಿದ್ವಿ. ನಮಗೆ ಗೊತ್ತಾಗಿದೆ ಸಂಜೆ. ಸೊ ಹೇಗಿದ್ರು ಗೊತ್ತಾಗಿರೋ ಸಂಜೆ, ಬಟ್ ಅಮ್ಮನಿಂದ ಗೊತ್ತಾಯಿತು. ಅಪ್ಪಂಗೆ ಗೊತ್ತಿಲ್ಲ ಇನ್ನೂ ನನಗೆ ಗೊತ್ತಿರೋ ವಿಷಯ. ಆ, ಅಪ್ಪ ನಾನು ಕನ್ನಡಿಲಿ ಅಂತ ಟ್ರೈ ಮಾಡ್ತಾಯಿದ್ರು, ಬಟ್ ಆದರೂ ಕೂಡ ನಾನು ತಿಳಿಸ್ಕೊಟ್ಟಿಲ್ಲ. ಅಂದರೆ ನಂಗೆ ಗೊತ್ತಿದೆ ಅಂತ ನಾನು ನಮ್ಮ ಅಪ್ಪಂಗೆ ತೋರಿಸ್ಕೊಟ್ಟಿಲ್ಲ. ನನಗೆ ಗೊತ್ತಾಗಿದೆ ಒಂದು ಮೂರುವರೆ ಮೂರು ಗಂಟೆ ಹಂಗೆ. ಸೊ ಸರ್ಪ್ರೈಸಾಗಿ ಬರ್ತ್ಡೇ ಸೆಲೆಬ್ರೇಷನ್ ಮಾಡೋಣ ಅಂತ ಅಂದ್ಕೊಂಡು ಈಗ ಅಮ್ಮನ ಮನೆಗೆ ಹೋಗ್ತಾ ಇದ್ದೀವಿ. ಅಪ್ಪ ಬರೋದು ಹತ್ತು ಗಂಟೆ ಆಗುತ್ತೆ. ಅಷ್ಟರಲ್ಲಿ ಸ್ವಲ್ಪ ಕೇಕೆಲ್ಲ ತಂದು ಎಲ್ಲ ರೆಡಿ ಮಾಡಿ ಇಟ್ಬಿಡೋಣ, ಅಪ್ಪಂಗೆ ಸರ್ಪ್ರೈಸ್ ಕೊಡೋಣ ಅಂತ ಅಂದ್ಕೊಂಡಿದ್ದೀವಿ. ಇವಾಗ ಹೋಗ್ತಾ ಇದ್ದೀವಿ. ಸೊ ಈ ವಿಡಿಯೋ ಫುಲ್ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ ಅಪ್ಪ ಅಮ್ಮಂಗೆ ವಿಶ್ ಮಾಡಿ, ಅವರು ನೂರು ಕಾಲ ಹೀಗೆ ಖುಷಿ ಖುಷಿಯಾಗಿ ಜೊತೆಯಾಗಿ ಬಾಳಲಿ ಅಂತ. ತುಂಬ ಕಷ್ಟ ಸುಖ ಎಲ್ಲರೂ ಜೊತೆಲಿದ್ದಾರೆ, ಬಟ್ ಸ್ವಲ್ಪ ಕಷ್ಟನೇ ಜಾಸ್ತಿ ಇತ್ತು ಅವ್ರ ಲೈಫಲ್ಲಿ. ಆದರೂ ಇಬ್ಬರು ಒಬ್ರಿಗೊಬ್ರು ಬಿಟ್ಕೊಟ್ಟಿಲ್ಲ, ಜೊತೆಲಿದ್ದರು. ಹೀಗೆ ಇನ್ನೂ ನೂರು ಕಾಲ ನಮ್ಮ ಅಪ್ಪ ಅಮ್ಮ ಚೆನ್ನಾಗಿರಲಿ ಅಂತ ಪ್ಲೀಸ್ ಕೇಳ್ಕೊಳ್ಳಿ. ನಾವು ಮಾಡಿದ ತಪ್ಪು ಯಾರೂ ಮಾಡಬೇಡಿ. ಬೇಜಾರಾಗೋಯ್ತು ನನಗೆ. ನಾವು ಮದುವೆ ಆದಮೇಲೆ ಎಷ್ಟು ಸ್ವಾರ್ಥಿಗಳ ಹೋಗ್ತೀವಲ್ಲ ಅಂತ ಒಂದೊಂದ್ಸಲ ಅನಿಸ್ಬಿಡ್ತು. ನನ್ನ ಆ್ಯನಿವರ್ಸ್ ನಮ್ಮ ಆ್ಯನಿವರ್ಸರಿ, ನಮ್ಮ ಯಜಮಾನ್ರ ಬರ್ತಡೇ, ನನ್ನ ಬರ್ತಡೇ ಎಲ್ಲ ನೆನ್ಪಿಟ್ಕೊಂಡಿರೋ ನಾನು ಅಪ್ಪ ಅಮ್ಮನ ಆ್ಯನಿವರ್ಸರಿ ಮರ್ತೋಗ್ಬಿಟ್ನಲ್ಲ ಅನ್ನೋದೊಂದು ಬೇಜಾರು. ಅತ್ತೆ ಮಾವನಿಗೆ ಸೆಲೆಬ್ರೇಟ್ ಮಾಡೋಣ ಅಂದರೆ ಅವ್ರಿಗೆ ಅವ್ರಿಗೆ ನೆನಪಿಲ್ಲ, ಅದಕ್ಕೆ ಅವ್ರು ಸೆಲೆಬ್ರೇಟ್ ಮಾಡಲ್ಲ. ಬಟ್ ಅಪ್ಪ ಅಮ್ಮಂಗೆ ಗೊತ್ತಿತ್ತು, ಆದರೂ ಕೂಡ ಮರ್ತೋಗ್ಬಿಟ್ಟೆ ಅಂತ ತುಂಬ ಬೇಜಾರಾಯಿತು. It's okay, ಇವಾಗ ಹೋಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ, ಹತ್ರದಲ್ಲಿದ್ದಾರೆ. ಸೊ ಬನ್ನಿ, ಇವಾಗ ಏನೇನೆಲ್ಲ ಆಗುತ್ತೆ ನೋಡಿಸ್ತೀನಿ, ಯಾರೆಲ್ಲ ಬಂದಿದ್ದಾರೆ ಅಂತ ನೋಡಿಸ್ತೀನಿ. ಇದೊಂದು ಟಾಪ್ ಹಾಕೊಂಡಿದ್ದೀನಿ, ಬ್ಲ್ಯಾಕ್ ಜೀನ್ಸ್ ಹಾಕೊಂಡಿದ್ದೀನಿ. ಸೊ ಈ ಥರ ಹೀಗೆ ಬಂದ್ ಥರ ಮಾಡ್ಕೊಂಡಿದ್ದೀನಿ ಅಷ್ಟೇ, ಏನು ಫ್ರೀಯಾಗಿ ಏನು ಬಿಟ್ಟಿಲ್ಲ. ಯಾವಾಗಲೂ ಒಂದೇ ಥರ ಏನು ಅಂತ ಅಂದ್ಬಿಟ್ಟು ಈ ಥರ ಮಾಡಿದ್ದೀನಿ ಅಷ್ಟೇ. ಸೊ ಇಷ್ಟೇ. ಸೊ ಬನ್ನಿ ಹೋಗೋಣ. ಹೋದ್ಮೇಲೆ ಕೇಕ್ ತರೋಕ್ಕೆ ಹೋಗಬೇಕು, ಎಲ್ಲಿ ತೊಗೋತೀವಿ ಏನು ಅಂತೆಲ್ಲ ನೋಡಿಸ್ತೀನಿ.
ಲಿಪ್ಸ್ಟಿಕ್.
ಹಾಕ್ತೀನಿ ಹಾಕ್ತೀನಿ.
ಹ್ಮ್.
ಕಾಣಿಸ್ತಿದ್ದೀನಾ? ಹಾಂ, ಇವಾಗ ನಾನು ರೆಡಿ ಆಗ್ತಾ ಇದ್ದೀನಿ ಅಂದ್ಬಿಟ್ಟು ಇವಳಿಗೂ ಲಿಪ್ಸ್ಟಿಕ್ಕು ಕ್ಯಾವನ
ಹ್ಮ್.
ಲಿಪ್ಸ್ಟಿಕ್.
ಲಿಪ್ಸ್ಟಿಕ್ ಹಾಕು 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 ಅಂತ ಹಿಂಸೆ ಕೊಡ್ತಾ ಇದ್ದಾಳೆ. ಸೊ ಸುಮಾರಾಗಿ ರೆಡಿ ಮಾಡ್ಬಿಡ್ತೀನಿ ಇವಾಗ. ಕಾಂಪ್ಯಾಕ್ಟ್ ಕಾಂಪ್ಯಾಕ್ಟ್ ಅಲ್ಲಿ ಬೆಳ್ಳಗೆ ಅವಳೆ, ಇವಳಿಗೆ ಏನು ಬೇಕಾಗಿಲ್ಲ.
ಹ್ಮ್.
ಐಬ್ರೋ ಸುಮ್ಮನೆ ಹಾಕ್ತೀನಿ, ಜಾಸ್ತಿ ಹಾಕಲ್ಲ. ಈ ಐಬ್ರೋಗೂ ಈ ಐಬ್ರೋಗೂ ವ್ಯತ್ಯಾಸ ಇದೆಯಾ ರೀ? ಹರಿ, ಈ ಐಬ್ರೋಗೂ ಈ ಐಬ್ರೋಗೂ ವ್ಯತ್ಯಾಸ ಹ್ಮ್ ಇದೆಯಾ ನೋಡು. ಇಲ್ಲಿ ಈ ಐಬ್ರೋಗೂ ಈ ಐಬ್ರೋಗೂ ವ್ಯತ್ಯಾಸ ಇದೆಯಾ?
ಹ್ಞೂ, ಹೌದು ಸರ್.
ಅಶ್, ಮಳೆ ಅನ್ಸುತ್ತೆ ರೀ. ಹ್ಮ್
ಮಳೆನಾ? ಹಾಂ, ಮಳೆನಾ?
ಹ್ಮ್ ನೋಡೋಣ ಅಮ್ಮ, ಮಳೆನಾ? ಇರ್ರಿ ಇರ್ರಿ ಬಿಡ್ರಿ.
ಅದು ಕಿಟಕಿ ಹಾಕು.
ಹ್ಮ್ ಆ ಚೆನ್ನಾಗಿ ನೀರು ಕುಡಿಬೇಕು ಪಿಯಾನ, ಎಲ್ಲ ಗಟ್ಟಿಯಾಗ್ಬಿಟ್ಟಿದೆ ಲಿಪ್ಸ್ ಎಲ್ಲ. ಪಾನಿ ಕುಡಿಬೇಕನ್ನಕ್ಕೆ ಜಾಸ್ತಿ ಜಾದ ಪಿಯಾ ಪಿಯಾ ಪೀನಾ ಪ ಆ ಪಾನಿ ಜಾದ ಪೀನಾ.
ಪೀನ ಪೀನ ಪೀನ.
ಆ ಹ್ಮ್ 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 ಹಿಂಗೆ. ಹ್ಮ್ ಆಯ್ತು, ಲಿಪ್ಸ್ಟಿಕ್ ಆಯ್ತು. ಹ್ಮ್ ಆಂಗ್ ಕ್ಲೋಸ್ ಇರು ಒಂದು ನಿಮಿಷ. ಲಿಪ್ಸ್ಟಿಕ್ ನೈ, ಸಿಂದೂರ್ ಸಿಂದೂರ್. ಹ್ಮ್ ಹ್ಮ್ ಮಾಮಗ್ ದೇಕ್.
ಹಾಂ, ಇನ್ನೊಂದು ಮೂರಿದೆ ಅಮ್ಮ. ಇದೇನು ಲೆಕ್ಕಕ್ಕಿಲ್ಲ ಬಿಡಿ, ಎರಡಿದೆ. ಇದು ಖಾಲಿ ಆಗಲಿ, ಆಮೇಲೆ ತಂದ್ರೆ ಆಯಿತು. ನಮ್ಮ ಪಿಯಾನ ಏನಿಲ್ಲ ಅಂದ್ರೆ ಬೆಳಗಿಂದ ಎಷ್ಟು ಮಾವಿನ ತಿಂದವಳು ಪಿಯಾನ. ಮಾಡಿರೋ ಮೇಕಪ್ ಎಲ್ಲ ಹಾಳು ಮಾಡ್ಕೊಂಡು ಲಿಪ್ಸ್ಟಿಕ್ಕೇ ಇಲ್ಲಲೇ,
ಮಾವಿನಕಾಯಿ ಹಣ್ಣೆಲ್ಲ ವಾಸನೆ ಬಿಟ್ಟಿಗೆ.
ಹೋಗ್ಬಿಡ್ತಲ್ಲ ಲಿಪ್ಸ್ಟಿಕ್ ಬಾಳೊಳಗಡೆನೆ. ಪಿಯಾನ ಕ್ಯಾ ಖಾತಾ ಹೂಂ, ಕ್ಯಾ ಖಾತೆ ಹೂಂ ಏನಂತಾರೆ ರೀ?
ಬಟ್ಟೆ ಕೊಡ.
ಕ್ಯಾ
ಅಯ್ಯೋ, ಇಲ್ಲಿ ಗೊತ್ತಿಲ್ಲ ಕಣ.
ಕ್ಯಾ ಕ್ಯಾ ಖಾ ರಹಾ ಹೂಂ ಪಿಯಾನ?
ಖಾರ.
ಕ್ಯಾ ಖಾ ರಹಾ ಹೂಂ?
ಹನ್ನೆರಡು ಹಾಕೊಂಡು.
ಹಮ್.
ಆಮು ನೋಡಲ್ಲ.
ಅವಳು ತಿಂತಾರೆ ಸ್ಟೈಲ್ ನೋಡಿ ತಿಂತಾಳೆ.
ಇನ್ನೂ ಒಂದು ಎರಡು ಕೊಟ್ಟರು ತಿಂತಾರೆ ಅವರು.
ಅಭಿ ಓನಾ ಅಮ್ಮ, ಅಭಿ ಓನಾ, ಅಭಿ ಓನಾ ಅಮ್ಮ.
ಓ.
ಮತ್ತೆ ಲಿಪ್ಸ್ಟಿಕ್ ಹಾಕು ಅಂತ ಕೇಳು, ನಿನ್ಗೈತೆ.
ಫೈವ್ ಫಿಫ್ಟಿನಾ?
ಏ ಹಾಗೆ ನಮ್ಗೊಂದು ಕೇಕ್ ತಗೋಬಿಡು. ನಗ್ತಾ ಇದ್ದೀರಾ? ನಾನು ವಿಡಿಯೋ ಆನ್ ಮಾಡ್ಬಿಡ್ತೀನಿ ನಗ್ತಿದ್ದೀರಾ ಅಂದ ತಕ್ಷಣ.
ಗುಣ
ನಾನಿಲ್ಲ, ಅವರೇ.
ನಂಗೆ ಸ್ವಲ್ಪ ಇಲ್ಲ.
ಏನಾಯ್ತು? ಈಗ
ನೀನು ನಗೋನಲ್ಲ, ನಗ್ಸೋನು
ಹಾ, ಅದು ನಿಜ.
ಅಲ್ವಾ?
ನಗ್ತಾರಂತಿವ್ರು ನಾವ್ ಹೇಳಿದ ತಕ್ಷಣ.
ನಾವು ನಗ್ಸ್ತೀವಿ.
ಆ
ನೋಡ್ದಾ, ಮೊದಲನೇ ಪಂಚ್ ಬಂತು.
ಏಯ್, ಇಲ್ಲೆಲ್ಲ ಆಡೋದು, ಹೋಗಿ ಆಟ ಆಡೋದು.
ಆಚೆನೆ ಆಡಕ್ ಕಲಿಸಿರೋದು.
ಹಾ.
ಅವ್ನ ಆಡ ಕರೀತಾರದ್ ಯಾರನ್ನ ಅಂತ ಗೊತ್ತಾ? ಒನ್ನಡೋಲಿ ನನ್ನಣ್ಣ.
This girl.
This girl. ಓ
ಇವ್ರ ಏನಪ್ಪ ಹಿಂಗ್ ಮಾಡ್ತಾರೆ, ಇವ್ರು ಯಾಕೆ ಈ ತರ ಆಡ್ತಾರೆ ಕೇಳು. ಗೊತ್ತಿಲ್ಲ.
ಬಾಯ್.
ಬೇಡ.
ಏ ಧನಿಯಾ ಪುಡಿ.
ಅಮ್ಮ, ದೊಡ್ಡಪ್ಪ ಏನಕ್ಕೆ ಹಿಂಗ್ ಆಡದೆ?
ಎಲ್ಲಿ ಊರಿಗೆ ಮುಂಚೆ ಬಂದ್ ಅಲ್ಲ, ಊರಿಗೆ ಮುಂಚೆ ಬಂದು, ಎಕ್ಸ್ಕ್ಯೂಸ್ ಮೀ ಎಕ್ಸ್ಕ್ಯೂಸ್ ಮೀ, ಮೂರನೇ ಮಗಳೇ, ಊರಿಗೆ ಮುಂಚೆ
ಏ ಪಾಪು,
ತಡ ತಡ.
ಬಂದು ಏನ್ ಡೆಕೋರೇಷನ್ ಮಾಡಿದೀರಾ?
ಏನು ಮಾಡಿಲ್ಲ, ಬೋಂಡ ಬಜ್ಜಿ ತಿನ್ಕೊಂಡ್ ಕೂತಿದ್ವಿ.
ಧನಿಯಾ ಪುಡಿ.
ನೀವೇ ಬಂದ್ ಮಾಡ್ಲಿ ಅಂತ.
ನಾವ್ಯಾಕ್ ಮಾಡ್ಬೇಕು? ನೋ,
ನೋ.
ಅಯ್ಯೋ, ನಿಮ್ ಮೇಲೆ ನಂಬಿಕೆ ಇಲ್ಲ, ಅದಕ್ಕೆ ನಾವು ಸ್ವಲ್ಪ ತಿನ್ಕೊ ಬಂದ್ಬಿಡ್ತೀವಿ.
ಅಯ್ಯೋ, ಇವಳು ಹೆಂಗಂದ್ರೆ ಹಂಗ ಅಪ್ಲೋಡ್ ಮಾಡ್ತಾಳೆ ಯೂಟ್ಯೂಬ್ ಅಲ್ಲಿ.
ಹ?
ನಾನ್ ಹಿಂಗ್ ಕುತ್ಕೋತೀನಪ್ಪ, ಇವಳು ಯೂಟ್ಯೂಬ್ ಅಲ್ಲಿ
ನೀವು ಹತ್ತು ಹತ್ತುವರೆ ಮೇಲೆ ತಿಂತೀರಾ? ಹಾ,
ಅದಕ್ಕೆ ಲೈಟಾಗೆ
ಹೆಂಗಂದ್ರೆ ಹಂಗ ಅಪ್ಲೋಡ್ ಮಾಡ್ತಾಳೆ.
ನಾವು ಲೈಟಾಗಿ ತಿನ್ಕೊಂಡ್ ಬಂದ್ಬಿಡ್ತೀವಿ.
ಲೈಟಾಗಿ ತಿನ್ಕೊಂಬಂದ್ಬಿಡ್ತು. ನಮ್ಗೆ ಹೊಟ್ಟೆ ಎಲ್ಲ ಖಾಲಿ ಇಟ್ಕೊಳ್ಳೋಂದ್ರೆ ನಗುನೇ ಬರಲ್ಲ
ಹೊಟ್ಟೆಗೆ ಬೇಜಾರಾಗುತ್ತೆ.
ನೋಡಿ, ನಾವ್ ಖಾಲಿ ಇಟ್ಕೊಂತೀವಿ, ಹತ್ತುವರೆಗೆ ತಿನ್ನೋದು ನಾವು ಊಟ.
ಇವಾಗ ನಂಗೂ ಜಾಸ್ತಿ ಬರ್ತದ.
ನಮ್ದು. ಹ್ಞೂ, ಖಾಲಿ ಆಗಲ್ಲ. ಇವರು ಹೇ ಕ್ಲೀನಾಗಿ ಗುಡ್ಸಿ, ಕ್ಲೀನಾಗಿ ಗುಡ್ಸಿ
ಏ, ಇದನ್ನ ಅಪ್ಲೋಡ್ ಮಾಡ್ಬೇಕು ನೀನು, ನಾನು ಹೇಳಿದ್ದೀನಿ ಪಕ್ಕ.
ಪಕ್ಕ.
ಅವಳ ಅಡ್ಮಿಟ್ ಆಗಿರೋದೇ ಅಡ್ಮಿಟ್ ಮಾಡ.
ಆ
ಹ್ಞೂ, ನಿಜ ಮಾಡ್ತೀನಿ
ಅಯ್ಯೇ,
ಅಪ್ಲೋಡ್ ಮಾಡಿರೋದ್ ಮಾಡಿದೀರಾ, ಆ ಪಕ್ಕದಲ್ಲಿ ಕೊಡ್ತೀರ, ಕರೆಕ್ಟ್ ಆಗಿ ಫೋಟೋ ಹಿಡ್ದಿಲ್ವಲ್ಲ ಯಾಕೆ?
ಅಂದಿದ್ಲು.
ಯಾಕೆ ಏನಾಯ್ತು?
ನೀಟಾಗಿ ಹಿಡಿಬೇಕು ತಾನೆ.
ಯಾಕೆ ನಿಮ್ಗೆ ಯಾಕೆ ಅವಳ ಫೋಟೋ?
ಅವಾಗ ಅವಾಗ ನೋಡ್ಕೊಳಕ್ಕೆ.
ಹರೀಶ್ ಸರ್ ಕೇಳ್ತಿರೋದು.
ಅಲ್ಲ ಅಲ್ಲ, ಕ್ಲೀನಾಗಿ ಹೊಡೆದಿದ್ರೆ ನೋಡ್ಬೇಕು ಅನ್ನಿಸ್ದಾಗೆಲ್ಲ ಯೂಟ್ಯೂಬ್ ಓಪನ್ ಮಾಡಿ ಮಾಡಿ ನೋಡಕ.
ಅದೆಲ್ಲ
ಹರೀಶ್ ಸರ್ ಹೇಳಿದ್ದು.
ಗುಂಡ ಸಪ್ಪು ಕುತ್ಕೊಂಡಿದ್ದಲ್ಲ ಹಿಂಗೆ, ಅದೇ ಹೇಳ್ತಾರದು
ಹಾ,
ಏ, ಯಾರು ಹೇಳ್ತಾರ?
ನಂಗ್ ನೋಡಿ
ಅವರೇ.
ಹಾ.
ವಿತೌಟ್ ಪರ್ಮಿಷನ್ ಬೇರೆಯವ್ರ ಫೋಟೋ ಎಲ್ಲ ಹಂಗ್ ವಿಡಿಯೋ ಮಾಡಬಾರ್ದು ಗೊತ್ತಾ?
ಗೊತ್ತಾ?
ಏನ
ಅದಕ್ಕೆ ಅವಳು ಪರ್ಮಿಷನ್
ಗೊತ್ತಾ?
ಏನ್ ತಿಂದೆ?
ತಗೊಂಡು ವಿಡಿಯೋ ಮಾಡ್ಲಾ ಅನ್ಬಿಟ್ಟು ಆಮೇಲೆ ಅಪ್ಲೋಡ್
ಹೌದು
ದೀಪಕ್.
ಮಾಡ್ತಾರೆ.
ತಾನೇ.
ನಿಜ ಇವಳು ಪಲ್ಲವಿನಾ ವಿಡಿಯೋ ತಗೋ.
ಯಾರು? ಪಲ್ಲವಿನಲ್ಲ.
ಅಯ್ಯಯ್ಯೋ,
ತೂತಾಗ್ಬಿಟ್ಟದಲ್ಲ.
ಓ ಹಾಕ್ಲಾ ಹಾಕ್ಲಾ ಇದೆಲ್ಲ ಇದೆಲ್ಲ ಹಾಕ್ಲಾ?
ನೀವ್ ಯಾಕೆ ನೋಡಕ್ ಹೋಗಿದ್ರಿ?
ಫಾಸ್ಟ್ ಫಾರ್ವರ್ಡ್ ಮಾಡಕ್ ಬಿಡ್ತೀನಿ ಬಿಡಿ, ಫಾಸ್ಟ್ ಫಾರ್ವರ್ಡ್ ಮಾಡಕ್ ಬಿಡ್ತೀನಿ.
ಅಲ್ಲ ಅಲ್ಲ, ಹಾಸ್ಪಿಟ್ಲ್ಗೆ ಯಾರ ಹಾಗೆ ಬರ್ತಾರ?
ಆನಿವರ್ಸರಿ ಮೇಡಮ್, ಹೋಗಿ ತಲೆ ಬಾಚ್ಕೊಂಡು ರೆಡಿಯಾಗಿ ಹೋಗ್ರಿ.
ಏನ್ ಗಾಳಿ
ಅಮ್ಮ ರಿಬ್ಬನ್ ನಾನು ಹಿಂಗ್ ಕೂರ್ಸ್ಕೊಂಡು ಹೋಗ್ಬೇಕಾಗಿಲ್ಲ.
ಎಗ್ಲೆಸ್ಸಾ?
ಎಗ್ಲೆಸ್ ಅಲ್ಲಿ ಕೇಕೆ ಇಲ್ಲ, ಚಿಕ್ಕ
ಇಲ್ಲಿ ಇದೆ ಅಂತ ಹೇಳಿದ್ದಲ್ಲಿ
ಹಲೋ,
ಚಿಕ್ಕದಿದೆ.
ನಾನು
ಹರೀಶ್, ನಿಮ್ಗೆ ಹೇಳಿಲ್ಲ.
ಇದೆಯಾ?
ನನ್ ಮಕ್ಳು ಕೂರ್ಸ್ಕೊಂಡು ಹೋಗ್ತೀನಿ, ಈ ತರ ಪೀಸ್ಗಳು ಕೂರ್ಸ್ಕೊಂಡಿಲ್ಲ.
ಇದೆಯಾ?
ಏಯ್, ಏನ್ ಪೀಸ್ ಅಂತೀಯ?
ಏ ಅಲ್ಲ, ಅಯ್ಯಂಗಾರ್ ಬೇಕು, ಬ್ಲಾಕ್ ಸ್ಟಾರ್ ಬೇಕಾಯ್ತು, ಅದಕ್ಕೆ ತಗೊಂಬರ್ತೀಯ ಅಂತ ಇಲ್ಲ ಅಡಿಗ ಹೋಟ್ಲ.
ಜಾಗ ಇಲ್ಲ ಫ್ರಿಜ್ಜಲ್ಲಿ. ನೋಡಿ ಅಲ್ಲಿ ಕೇಕು ಹೆಂಗ್ ಬಚ್ಚಿಕ್ತವ್ರೆ ನಮ್ಗೆ ಗೊತ್ತಿಲ್ದಂಗೆ.
ಹಂಗೆ ಅರ್ಧ ಸರಿ ಬಾ, ನಾನು ಬರ್ತೀನಿ ಅಡಿಗ ಹೋಟ್ಲು. ನೀ ಹೆಚ್ಚು ಕಮ್ಮಿ ಬಾ.
ನೋಡಿ ಇಲ್ಲಿ ಗೀತಾ ಕಲಿ.
ಗೀತಾ ಕುಳ್ಳಿ. ಏ ನಿಮ್ಮ ಅಮ್ಮ ಕಣೋ ಕುಳ್ಳಿ.
ಆಯ್ತು, ಅಲ್ಲಿವರೆಗೂ ಬರ್ತೀನಿ, ಹಿಂದೆ ಮುಂದೆ ಬಾ ಅಷ್ಟೇ.
ಏ ಸೇಮ್ ಆಯ್ತು, ಸೇಮ್ ಆಯ್ತು.
ಇಲ್ಲ ಇಲ್ಲ ಇಲ್ಲ,
ಫೋನ್ ಪೇ ಮಾಡ್ಲಾ?
S S S
no no,
ಏ No no no, ಕುಲಿ
S S. ಇದೇನು?
ಎಷ್ಟದು?
ಅದ್ ನಮ್ಗೆ ಎಗ್ಲೆಸ್.
ಕುಲಿ ಮುಟ್ಟೆ.
ನೋಡಿ ಇವಳಿದಾರಲ್ಲ.
ಏ, ಐವತ್ತ ಮೂವತ್ತಿರುತ್ತೆ.
ಇದು ಒಂದ್ ಕೆಜಿ ತಗೋಬಿಟ್ವಿ ಫುಲ್ ಎಗ್.
ಅದೇನು
ಎಗ್ ಇದ್ ಕೇಕ್ ಏನ ಎಗ್ಗಿರೋದು,
ಲಂಬು ಬಾಸ್,
ಅದೇನು
ಅದ್ ಎಗ್ಲೆಸ್ ನಮ್ಗೆ ಒಂದ್ ಪೀಸ್ ತಗೊಂಡ್ವಿ.
ಬನ್ರಿ, ಹೋಗ್ ಬರೋಣ.
ಎಗ್ಲೆಸ್ ಎಪ್ಪತ್ತು ರೂಪಾಯಿ ಒಂದೇ ಒಂದ್ ಪೀಸ್ ಅದು.
ಲಂಬು ಬಾಸ್.
ಅಂದ್ರೆ ನೀವ್ ಎಗ್ ತಿನ್ನಲ್ಲ ಅಲ್ಲ ದೇವಸ್ಥಾನಕ್ಕೆ ಹೋಗ್ತಾರ.
ಎಗ್ಲೆಸ್ ತರ್ಬೋದಾಯ್ತಲ್ಲ ಫುಲ್ಲು.
ಎಗ್ಲೆಸ್ ಕೇಳಿದ್ವಿ, ಬರೀ ಅರ್ಧ ಕೆಜಿ ಇದೆ ನೋಡಕ್ಕೆ ಇದೆ, ನಂಗೆ ಅಷ್ಟ್ ಇಷ್ಟ ಆಗಿ ತುಂಬಾ ದೊಡ್ಡದಾಗಿದೆ.
ನೋಡಿ ಇಲ್ಲಿ ಧನಿಯಾ ಬಾಸ್, ಇಲ್ಲಿ ಅಜ್ಜಿ ಬಾಸ್.
ಅದೇನಿಲ್ಲ.
ಅಜ್ಜಿ ಈ ಕಡೆ ತಿರುಗಿ.
ಆದ್ರೆ ಅದು ತುಂಬಾ ಚಿಕ್ಕದಾಗಿತ್ತು, ನಂಗೆ ಇಷ್ಟ ಆಗ್ಲಿಲ್ಲ ಅದು. ಸರಿನಾ? ನಾನು ನಿಮ್ಗೆ ಟ್ರೈನಿಂಗ್ ಕೊಡ್ತೀನಿ,
ಹ್ಮ್
ಬೇಡ ಅಮ್ಮು, ನಿಮ್ ದೊಡ್ಡಮ್ಮ ಹೆಂಗೆಂಗೋ ಹಾಕ್ತಾರೆ.
ಹೆಂಗೆಂಗೋ ಹಾಕ್ಕೊಡ್ತೀನಿ ಬಾ.
ಹಾಕದ್ ಕರೆಕ್ಟ್ ಆಗಿ ಹಾಕಲ್ಲ, ಹಾಕ್ತಾಗಿರೋದ್ ಹಾಕ್ತೀರಾ?
ಹಾ, ನಂಗೆ ಗೊತ್ತಾಯ್ತು ಯಾರು ನೀವು ಹಾಕ್ಬೇಕಾಗಿತ್ತು ಅಂತ ಹೇಳ್ತಾ ಇದ್ದೀರಾ ಅಂತ.
ಹಾ, ಹರಿ ಸರ್ದೇ ಮರ್ತ್ಬಿಟ್ಟಿದ್ಯಾ ನೀನು?
ಹಾಕಿದೀರಲ್ಲ,
ಅದ್ನ ಅದ್ ಹೊಂಟಾಗಿತ್ತು ಅಷ್ಟೊತ್ತಿಗೆ.
ಅಮ್ಮ ಅಮ್ಮ ಅಪ್ಪ ಅಪ್ಪದ ವಿಡಿಯೋ ಮಾಡು.
ಇಲ್ಲ, ನಾವು ಹೋಗ್ಬೇಕಾರೆ ಬಂದ್ ಸಿಕ್ತು.
ಆ, ನೋಡೋಣ ಹೀಗೆ.
ಸರಿ ತರ್ತಾರಂತ
ಚೆನ್ನಾಗಿ ನೋಡ, ಚೆನ್ನಾಗಿದೆ ನೋಡಿ.
ಬನ್ನಿ, ಹೋಗಿ ಇಸ್ಕೊರೋಣ.
ಹೋಗು.
ಇಲ್ಲೇ ಅಡಿಗ
ಅಲ್ಲ
ಇವ್ರು ಏನಂತ ಹೇಳಿದ್ರು ಗೊತ್ತಾ?
ಐ ಇಲ್ಲ ಇಲ್ಲ.
ಗೀತಮ್ಮ,
ಏ ಇಲ್ಲೇ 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 ಹೋಗ್ಬೇಕು.
ಏನಂತ?
ಗೀತಮ್.
ಏನು?
ಬನ್ನಿ, ಬರೋಣ.
ಅಯ್ಯೋ ಇರ್ಲಿ ಬಿಡು.
ಹಾ, ಹೋಗ್ ಬರ್ರಿ, ಹೊರ್ಟ್ ಬರ್ರಿ,
ಅವ್ರು ಹೇಳಿದ್ ಏನಂತ ಹೇಳಿದ್ರು ಗೊತ್ತಾ?
ಬೇಡ, ಅವ್ರು ಬರಲ್ಲ, ನೀವು ಹೋಗ್ಬನ್ನಿ.
ಹೋಗ್ ಬರ್ರಿ.
ಏಯ್ ಶರಣಟು ನೀವು ಹೋಗ್ಬನ್ನಿ.
ಫಸ್ಟ್ ಅವ್ನ್ ತಗೊಂಡ್ ಇಲ್ಲಿ ತನಕ ಬರ್ಲಿ ಇದೆ, ಫೋನ್ ಮಾಡ್ದಾಗ ಹೋಗಿ ಅರ್ಧ ಕೊಡ್ರಿ.
ಏಯ್ ಶರಣಟು ನೀವು ಹೋಗಿ, ಅವ್ರು ಬರಲ್ಲ.
ಬೇಡ,
ಅಮ್ಮ ಜನ ನೋಡಿಸಿಲ್ಲ, ಬರೀ ಗೋಡೆ ತೋರಿಸ್ತಾವಳೆ.
ಇಲ್ಲೇ ನಡ್ಕೊಂಡು ಹೋಗಿ. ನಂದನ್ ಬೇಡ.
ಏ ಬೇಗ ಬನ್ನಿ ಆಯ್ತಾ?
ನಮ್ಗೆ ಕೇಳಿದ್ರಿ
ಆಮೇಲೆ ರೋಡಲ್ಲೆಲ್ಲ ನೋಡ್ಕೊಂಡ್ ನಿಂತ್ಕೊಂಡ್ಬಿಟ್ಟಿರ ನೀವು ಒಬ್ರು.
ಯಾರು?
ಅದಕ್ಕೆ ಹೋಗ್ತಾರದವರು ಮಂಗಳೂರು ಹೊಂಟಗಳಲ್ಲ ಎಲ್ಲ.
ಅದೇ ನೀವಿಬ್ರು ಕಮ್ಮಿ ಏನೇ ಬಿಡಿ, ಆದ್ರೆ ಇವ್ರು ಬಂದಿದ್ರೆ ಜಾಸ್ತಿ ಆಗ್ತಿತ್ತು.
ಏ ಮಂಗ್ಳೂರವಳು ಪಾರ್ಕಿಂಗ್
ನೋಡಿ ಏನೇನ್ ಮಾಡಿದಾರೆ ಅಂತ ಗೊತ್ತಿಲ್ಲ, ಚೆಕ್ ಮಾಡ್ತೀನಿ.
ಚೆನ್ನಾಗೈತಲ್ಲ.
ಬಿಸಿ ಬಿಸಿ ಪಾಯಸ, ಶಾವಿಗೆ ಪಾಯಸ.
ತೆಗ್ದೇ ಇಲ್ಲ ಮಗ ಇನ್ನ.
ಏನಕ್ಕ
ಕುಕ್ಕರ್ ತೆಗ್ದೇ ಇಲ್ಲ.
ತಗಿಲ್ಲ? ಶಾವಿಗೆ ಪಾಯಸ, ಮೊಸರು ಬಜ್ಜಿಗೆಲ್ಲ ರೆಡಿ ಮಾಡಿಟ್ಟಿದ್ದಾರೆ, ಕಲಿಸ್ಬೇಕು.
ನಾನು ನೋಡ್ತಾ ಇದ್ದೀನಿ.
ಹುಷಾರು ಹುಷಾರು, ಬೇಡ ತೆಗಿದೆ ನೋಡಿ. ಬಿಸಿ ಬಿಸಿ ತರಕಾರಿ ಪಲಾವ್ ಮಿಕ್ಸ್ ಮಾಡಬೇಕು, ಇನ್ನು ಮಿಕ್ಸ್ ಮಾಡಿಲ್ಲ, ಮಾಡ್ತೀನಿ ಇದಕ್ಕೆ. ಸೊ ಇಷ್ಟು ಮಾಡಿದ್ದಾರೆ ಸಾಕು. ಇಷ್ಟಿದ್ರೆ ಹೊಟ್ಟೆ ತುಂಬ ತಿಂತೀವಿ, ಎಕ್ಸ್ಟ್ರಾ ಎಲ್ಲ ಮಾಡಿದ್ರೆ ತಿನ್ನೋಕ್ಕಾಗಲ್ಲ. ಸಖತ್ತಾಗಿದೆ. ಹ್ಮ್. ಹ್ಮ್. ಪಲ್ಲು
ಯಜಮಾನ್ರು ನೋಡಿದ್ದು ಆ ನಮ್ಗೆ ಹೇಳ್ಬಿಟ್ರು.
ಅವಳೇ ಒಪ್ಕೊಂಡಿದ್ದಾಳೆ, ಅವಳೇ ಒಪ್ಕೊಂಡಿದ್ದಾಳೆ, ಅವಳೇ ಒಪ್ಕೊಂಡಿದ್ದಾಳೆ.
ಇವ್ರ ಯಜಮಾನ್ರು ಸಣ್ಣಕ್ಕವ್ರಲ್ಲ, ನೋಡ್ರಿ ಅಲ್ಲಿ, ನೋಡ್ರಿ ಅಲ್ಲಿ, ನೋಡ್ರಿ ಅಲ್ಲಿ.
ಇದ್ರಲ್ಲೆಲ್ಲ ಉತ್ತರಾಣಿ ಅಂತ ನೀವೇ ಅಂತ.
ಫಸ್ಟ್ ಇವ್ರೆ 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 ನಂಗ್ ಚೆನ್ನಾಗ್ ಗೊತ್ತು. ನನ್ ಮದ್ವೆಗ್ ಮುಂಚೆ ಒಂದ್ ಸ್ಟೋರಿ ಹೇಳ.
ನಾನ್ ನಾನ್ ಹೆಂಡತಿ ಹೇಳೋಳೆ, ತಲೆ ಬಗ್ಸ್ಕೊಂಡ್ ಹೋಗಿ ತಲೆ ಬಗ್ಸ್ಕೊಂಡ್ ಬಾ ಅಂತ.
ಅಯ್ಯಯ್ಯಯ್ಯೋ,
ತಲೆ ಎತ್ತಿದ್ದೀನ ನಾನು? ತಲೆ ಎತ್ತಿದ್ದೀನ?
ಅದಕ್ಕೆ ಅಂತೆ ಅದಕ್ಕೆ ಅಂತೆ ನೀವಿಬ್ರು ಹೋಗಿ ನಾನು ನೋಡ್ಕೊಂಡಿರ್ತೀನಿ ಪಲ್ಲವಿನ ಅಂತ ಹೇಳಿದ್ದು.
ಅಲ್ಲ, ಅಷ್ಟೊಂದು ಅಮಾಯಕ ಏನಲ್ಲ
ನಾನ್ ಹೇಳಿರೋದು ಮಾತ್ ಕೇಳ್ಬೇಕಲ್ಲ.
ಹೌದೌದೌದೌದು.
ನೇತ್ರ. ಒಂದ್ ಸ್ಟೋ
ಆಮೇಲೆ ಪಲ್ಲವಿ ಬೇಗ ಮಾಡ್ಕೊಂಡ್ರ
ಪಲ್ಲವಿ ಬೇಜಾರ್ ಮಾಡ್ಕೋತಾಳೆ ಅಲ್ಲ, ನಿಮಗ್ ಚಾನ್ಸ್ ಹೋಗುತ್ತೆ ಅಂತ ಅಷ್ಟೇನೆ.
ಅಲ್ಲ, ಒಂದ್ ಸತ್ಯ ಹೇಳ, ಮದ್ವೆಗ್ ಮುಂಚೆ ಅವ್ರ ಅಮ್ಮನ್ ಮುಂದೆನೆ ಹುಡುಗಿನ ರೇಗಿಸ್ಕೊಂಡ್ ಹೋಗ್ತಿದ್ರಂತೆ ಅಂತವ್ರು ಇವ್ರು. ನೀನ್ ಹೆಂಡತಿಗೆ ಎದ್ರಕೋತಾರ?
ಹಾ, ಅದೇನೇನೆ ಅಣ್ಣನ್ ಮಗ ಆದವ್ರೆ ಅಮ್ಮನ್ ಮುಂದೆನೆ ಹುಡುಗಿನ ರೇಗಿಸಿದಾರೆ ಅಂದ್ಮೇಲೆ ನಿನ್ ಹೆಂಡತಿ ಯಾವ ಲೆಕ್ಕ ಅಲ್ವಾ?
ನೀನ್ ಹೆಂಡತಿ ಮುಂದೆ?
ರೇಗ್ಸಿರೋರೆಲ್ಲ ಮದುವೆ ಆಗ್ಬಿಟ್ಟು ಮಕ್ಳಾಗ.
ಅದಕ್ಕೇನೆ ಮತ್ತೆ ಮಾರನೇ ದಿವಸ ಹನ್ನೆರಡುವರೆಗೆ ಬಂದ್ಬಿಟ್ಟು ನಾಲ್ಕೂವರೆವರೆಗೂ ಇತ್ತು.
ಏ, ನಾನ್ ಗೊತ್ತಾ ಇವ್ರು ಬೇಗ ಮಾಡ್ಕೊತಾರೆ ಅಂತ
ಓ
ಓ,
ಹೋಗಿದ್ದಿದ್ದಲ್ಲ.
ನಾದ್ನಿ ಮೇಲಿನ ಪ್ರೀತಿಯಿಂದನಾ? ಈ ಪ್ರೀತಿ ವಿಶ್ವಾಸ ಕಾಳಜಿಯಿಂದನಾ?
ನಾಟಿ ಮೇಲೆ ಪ್ರೀತಿನಾ ಇಲ್ಲಾಂದ್ರೆ ಎದುರುಗಡೆ ಇನ್ನೊಂದು ಹುಡುಗಿ ಬಂತು ಅಂತ.
ಇಲ್ಲ ಇಲ್ಲ, ನಮ್ಗೆ ಗೊತ್ತಿರೋದು ಅಲ್ಲಿ ಅಡ್ಮಿಟ್ ಆಗಿದ್ರಲ್ಲ, ಇನ್ನು ಅವ್ರನ್ನ ನೋಡ್ಕೊಂಡು ಇವ್ರನ್ನ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಮಳೆ ಬೇರೆ ಬಂದ್ಬಿಡ್ತು, ಏನ್ ಮಾಡೋದು? ಮಳೆ ತರ ಸಿಹಿ ಅಂತ ಬಂದು ನಿಂತ್ಕೊಂಡು.
ಅಕ್ಕ ನನ್ ಮಾಪಲ್ ಒರೆಸಿರಿ.
ಎಷ್ಟು ಆಸೆ.
ಹೊರಗಡೆ ಆಗ್ಬಿಟ್ಟು ಬಂದ್ರೆ ಮತ್ತೆ ಹಿಂಗ್ ಅಂತವ್ರೆ.
ಇಲ್ಲಿ ಇಲ್ಲಿ, ಇಲ್ಲಿ. ಆ ಕಿಟಕಿ ಹಾಕ್ಬಿಡಣ.
ಮತ್ತೆ ಹಿಂಗ್ ಅಂತವ್ರೆ.
ಆ ಕಿಟಕಿ ಹಾಕ್ಬಿಟ್ಟು ಅಲ್ಲಿ ನಿಂತ್ಕೊಂಡ್ ನಡೆಯೋಣ ಡಬ್ಬ ಅಂತ.
ಸರಿ.
ಎಲ್ಲಿಂದ?
ಹಂಗಂತ ಬಾಂಡ್ ಗಿಲ್ಲಿ ಬಿದ್ಬಿಟ್ರೆ
ಇದು ಲೈಟು ಆಫ್ ಆಗಿಲ್ಲ, ಆನ್ ಆಗಿಲ್ಲ.
ಆಮೇಲೆ
ಏ ಅಣ್ಣ ಬರೋ ಟೈಮ್ ಆಯ್ತು, ನೀನ್ ಆಫ್ ಆನ್ ಅಂದ್ರೆ
ಸರಿ ಸರಿ, ನೋಡಿ ಬೇಗ ಎಲ್ಲಾರು ಪ್ಲೀಸ್ ಎದೊಳಿ.
ಹೆಂಗ್ ಹೊಡಿಯೋದು ಹರೀಶ್, ಹೆಂಗ್ ಹೊಡಿಯೋದು?
ಹೋಗಿ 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 ಹೋಗಿ,
ಏ ಕೊಡ, ನಾನು ಹೊಡಿತೀನಿ.
ಆಮೇಲೆ ಬರೋಣ, ಎಲ್ಲರೂ ಒಂದೇ ಸಲ ಬರೋಣ. ಸ್ಕ್ರೀನ್ ಆಚೆ ಹೋಗ್ರಿ.
ಏಯ್, ಭಯ ಗಿಯ ಬಿದ್ಬಿಡು. ಬನ್ನಿ ಈ ಕಡೆ. ಆಯ್ತು ಆಯ್ತು ಆಯ್ತು. ಏಯ್ ಏಯ್,
ಅಯ್ಯೋ.
ಹೂ ಅನ್ಬಿಡಿರ ಆಮೇಲೆ.
ಏ ಇರಿ ಇರಿ, ಬೇಡ ಬೇಡ, ಲೈಟ್ ಆಫ್ ಮಾಡೋದು ಬೇಡ.
ಲೈಟ್ ಹಾಕ್ತೀನಿ, ಎಲ್ಲ ಅಯ್ಯೋ, ಯಾಕೆ?
ಇದು ಒಳಗಡೆ ಹೋಗು, ಒಳಗಡೆ ಹೋಗು, ಒಳಗಡೆ ಹೋಗು, ನಡಿ ಒಳಗಡೆ ಹೋಗು.
ಏ ಇಲ್ಲಿ ಇಲ್ಲಿ ಎಲ್ಲಿ
ಅಕ್ಕ ನೀ ತೆಗಿಬೇಕು, ಬರಲ್ಲ, ಎಂಟ್ರಿ
ಇಲ್ಲಿ ಹೆಂಗ್ ಹೊಡ್ದಿರಿ?
ಅಮ್ಮಿ ನಿಂತ್ಕೊಂಡ್ಬಿಟ್ಟಿದ್ದೀರಲ್ರಿ.
ಕೊಡಲ್ವಾ? ಎಂಟ್ರಿ
ಇಲ್ಲ ನೋಡಿ, ಅಮ್ಮಿ ಕಣ್ ನಿಂತ್ಬಿಟ್ರ.
ಸರಿ ತಾನೆ?
ಅಕ್ಕ, ನೀವೇ ತೆಗಿಬೇಕು.
ನೀನ್ ಯಾಕೆ ಅಲ್ಲಿ ನೋಡ್ತೀಯಾ?
ಅಲ್ಲ, ಸುಮ್ಮನೆ ಹಿಂದೆ ಹಿಡ್ಕೊತಾನೆ ನಿಂತಿದ್ದ.
ಹಾ ಸರಿ.
ಇಬ್ರ ಮೇಲೆ ಬಿಡ್ಬೇಕು.
ಏನ್ನ?
ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಮಾಡ್ತಾರೆ ಅದಕ್ಕೆ.
ನೀವು ದಡ್ಡಿರೋ ಜಾನಿನೋ ಹಿಂಗ್ ಬರ್ತಾರೆ.
ಹೆಂಗ್ ಬರ್ತದೆ?
ಹುಡ್ಗನೆ ಹುಡ್ಗ ಬರ್ತಾನೆ ಕೆಲ್ಸದಿಂದ.
ಬಂದ್ರೇನು?
ಹೋದ್ರು ಹೋದ್ರು ಅವ್ರು ಹೋದ್ರು ಇಬ್ರು ಹುಡುಗರು.
ಚಿನ್ನು ನಗ್ಬೇಡ, ಸ್ವಲ್ಪ ಝೂಮ್ ಮಾಡ್ತಾರೆ.
ಇಲ್ಲಿ ನನ್ನ
ಸರಿ, ನಾನು ಸುಮ್ಮನೆ ಕೂತಿರ್ತೀನಿ ಹೋಗು.
ಆಹಾ, ಹಿಂಗ್ ಕೂತಿದ್ರೆ ಗೊತ್ತಾಗಲ್ಲ.
ಎಲ್ಲಿ ಇನ್ನೂ ಬಂದಿಲ್ಲ?
ಅವ್ರು ವೀಡಿಯೋ ಮಾತಾಡಿದ್ರೆ ಅದೆಲ್ಲ ನೋಡ್ಕೊಳ್ಳಿ, ನಾವು ಯೂಟ್ಯೂಬ್ ಅಪ್ಲೋಡ್ ಮಾಡ್ತಾರೆ.
ಈ ಹುಡುಗಿ ಸ್ವಲ್ಪ ತೊಂದ್ರೆ ಐತೆ, ಪ್ಲೀಸ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ.
ರೇ ರೇ ರೇ, ಎಲ್ಲ ಗುರಿ ಇಕ್ತಾ ಇದ್ದೀರ ನೀವು? ಸುಮ್ಮನೆ ರೀ. ಅಯ್ಯೋ, ಎಂತ ಕೆಲಸ ಮಾಡ್ತಾ ಇದ್ದೀರಾ ನೀವು?
ಅದೊಂದು ಲೈಟ್ ಹಾಕಿ. ಆ ಲೈಟ್ ಬರಲ್ವಾ?
ಅದೇ.
ಏನ್ರಿ, ಆ ಲೈಟ್ ಬರಲ್ವಾ?
ಮ್ಯಾಟೆಲ್ಲ ನೀಟಾಗಿ ಇಡ್ರಿ.
ಲೈಟಾ?
ಹಾ, ಬರಲ್ವಾ?
ಕಾಪಾಡ್ಲಾ?
ಆಚೆ ಬರ್ತೈತೆ, ಅಲ್ಲಿ ಬತ್ತಲ್ಲ.
ಹೊರಗಡೆ ಹಾಕೊಂಡ್ಬಿಡೋಣ.
ಲೈಟ್ ಆಫ್ ಮಾಡ್ಬಿಡಿ.
ಆಮೇಲೆ ತಕ್ಷಣ ಹಾಕಿ. ನಿಮ್ ನಿಮ್ ಕೆಲಸ ಲೇಟ್ ಹಾಕೋದು.
ಏಯ್ ಏಯ್ ಏಯ್.
ನಿಮ್ ಕೆಲ್ಸ ಬ್ಲಾಸ್ಟ್ ಮಾಡಿ, ಇವ್ರ ಕೆಲ್ಸ ಲೈಟ್ ಆನ್ ಮಾಡೋದು.
ನೀವೆಲ್ಲರೂ ಜೋರಾಗಿ ಹ್ಯಾಪಿ ಆನಿವರ್ಸರಿ ಕ್ಲಾಪ್ಸ್ ಮಾಡ್ಬೇಕು.
ನೀವೇ ಮಾಡ್ತೀರಾ?
ನಾನು ಹೇಳ್ತೀನಿ. ಅಪ್ಪು, ಹೇಳಿ ಅವನಿಗೆ.
ಬರ ಈ ಕಡೆ.
ಏಯ್.
ನೀನು ಅಲ್ಲಿ ಕಿತ್ಕೊಂಡು ನಿಂತ್ಕೊಬೇಡ, ಬಾಮ ಒಳಗಡೆ ಬೇಡಪ್ಪ ಅಲ್ಲಿ.
ಹೌದು, ವಿಡಿಯೋ ಮಾಡೋದು.
ನಂದೇನಿಲ್ಲ.
ಎಲ್ಲ ಮುಡ್ಕೊಂಡು ಕೈ.
ಯಾಕೆ, ಏನಾಯ್ತು?
ನಿಂಗ್ ರೆಡಿ ಆಗಿದ್ರೆ ಗೊತ್ತು.
ಮುಳುಗ್ತಾವಳೆ.
ಏನ್ ತಾಳೆ?
ಮುಳುಗ್ತಾವಳೆ.
ಏನ್ ಎಲ್ಲ ಹಿಂಗ್ ಜನ ಮಾತಾಡ್ತಾರೆ?
ಹಳ್ಳಿ ಭಾಷೆ ಮುಳುಗ್ತಾವಳೆ ನಮ್ಗೆ ನಿಮ್ಗೆ ಗೊತ್ತು. ನೀವು ಮಾತಾಡೋದ್ಮೇಲೆ ನಾ ಮಾತಾಡ್ತಾ ಇರೋದು.
ದೇವರ ಕೊಟ್ಟ ತಮ್ಮ ಕೂರ್ಸ್ಕೊಳ್ರಿ ಮಧ್ಯಕ್ಕೆ. ಹೋಗು, ಅಕ್ಕಂದ್ರೆ ಅಲ್ಲಿ ಇಬ್ರು. ತೆಗಿಬೇಕು. ತೆಗೀತಿದಂಗೆ ನಾವು ಬ್ಲಾಸ್ಟ್ ಮಾಡ್ತೀವಿ. ಸ್ಟಿಕ್ಕರ್ ದೊಡ್ಡಪ್ಪ ಐತೆ ನೋಡಿ, ದೊಡ್ಡಪ್ಪ ಹೊಡಿತದೆ. ಕುತ್ಕೋ.
ಈ ಕಡೆ ನೋಡ್ತಾ ಇರ್ಬೇಕು ಮಾವ, ಈ ಕಡೆ ಬಂದ್ಬಿಟ್ಟು ಏನ್ ನೋಡ್ತಾ ಇದೀರಾ ಅಂತ ಕೇಳ್ಬೇಕು.
ಝೂಮ್ ಮಾಡಿ, ಝೂಮ್ ಮಾಡಿ ಹಾಕ್ತೀನಿ.
ದಯವಿಟ್ಟು ಅದನ್ನೆಲ್ಲ ಹಾಕ್ಬೇಡಿ ಪ್ಲೀಸ್.
ಏನೇ ಅಕ್ಕ ಅಂದ್ರೆ ಭಯ ಭಕ್ತಿ ಎಲ್ಲ ಇರ್ಬೇಕು. ಅಂತಂದ್ರೆ ಏನ್ ಗೊತ್ತಿಲ್ಲ.
ಫಸ್ಟ್ ಯಾರು ಹುಟ್ಟಿದ್ದು?
ತಲೆ ತಿನ್ನಿ. ಹ್ಮ್ ಯಾಕೆ ಅವ್ನು ಕಾಣಿಸಲ್ವಾ?
ಅವರೇ ದೊಡ್ಡವರು.
ಏ, ಏನ? ಬರ್ಲಿ.
ಹೋಗ್ಬೇಕಾ?
ಈ ತರ ವಾಯ್ಸ್ ನಗ್ತಿರೋದು ಅಲ್ಲಿವರೆಗೂ ಕೇಳ್ಬೇಕಂತೆ.
ಏಯ್.
ಇಂದ ಬಂದ್ರೆ ಇಂದ ಕಾಣಿಸಲ್ಲ ಇವೆಲ್ಲ.
ಸರಿ,
ನೀನ್ ಡ್ಯಾನ್ಸ್ ಆಡ್ತಿದ್ದು.
ನಾವು ಡ್ಯಾನ್ಸ್ ಆಡ್ತಿದೀವಿ.
ಲೈಟ್ ಹಾಕ್ರೆ ಒಂಥರ ಕಾಣಿಸ್ತೈತೆ. ಹ್ಮ್.
ಗೀತನ್ ಡ್ಯಾನ್ಸ್ ಕ್ಲಾಸ್
ಓದಿದ್ಕೊ ಓಡೋಗ್ಬಿಡ್ತಾರೆ ಅವತ್ತೇನೆ, ಡ್ಯಾನ್ಸ್ ಕ್ಲಾಸಲ್ಲಿ ಓಡೋಗ್ಬಿಡ್ತಾನೆ. ಸುಮ್ಮನೆ ಡ್ಯಾನ್ಸ್ ಕ್ಲಾಸಲ್ಲಿ ಓಡೋಗ್ಬಿಡ್ತಾನೆ. ಇವಾಗ ಬೇಡ ನಗ್ಸೋ ಇದೆಲ್ಲ, ಆಮೇಲೆ ನಕ್ಕಿ ನಕ್ಕಿ ಇಕ್ಕಿ ಎಲ್ಲ ಓಡಾಡ್ಬಿಡ್ತೀನಿ. ನೀವು ಯಾಕೆ ನಿಮ್ಮ ಮಕ್ಕಳು ಶೂಟ್ ಮಾಡ್ತಿದ್ದೀನಿ?
ನಿಮ್ಗೆ ಯಾರಪ್ಪ ಬೇಜಾರಾಗಿ ನನ್ ದೊಡ್ಡ ಮಗಳು ವಿಶ್ ಮಾಡಿಲ್ವಲ್ಲ, ನನ್ ದೊಡ್ಡ ಮಗಳು ವಿಶ್ ಮಾಡಿಲ್ವಲ್ಲ, ಅವಳು ಗೊತ್ತಿಲ್ವಾ, ಮರ್ತ್ಬಿಟ್ಟಳಲ್ಲ.
ಟೆಸ್ಟ್ ಮಾಡ್ತಾರ ಅದು.
ನೀವ್ ಏನೇನ್ ಕಿತಾಪತಿ ಮಾಡ್ತಿದ್ದೀರಾ ಗೊತ್ತಾ?
ಇವಾಗ ನಮ್ಮ ಅಪ್ಪ ಬರ್ತಾರೆ, ನಿಮ್ ಒಳಗೆ ಬಂದ್ಬಿಟ್ರೆ ಅವ್ರು ಹೋಗ್ಬರಲ್ಲ.
ಸರಿ, ನಾನು ಹೋಗ್ಬಿಟ್ಟು
ಒಂದು ಅಕ್ಕ ನಿಂತಿಲ್ಲ ಬಾಗ್ಲ ಬಂದ ಲಾಕ್ ಮಾಡ್ಬಿಡೋಣ, ಪರವಾಗಿಲ್ಲ.
ಸರಿ, ಹಿಂಗೆ ತಾನೇ ಬರೋದು.
ಲಾಕ್ ಮಾಡಿದ್ರೆ ಗೊತ್ತಾಗಲ್ವಾ?
ಲಾಕ್ ಬಂದ್ರೆ ಬರ್ಲಿ, ಲಾಕ್ ಮಾಡ್ಬಿಡೋಣ.
ಅಣ್ಣನೇ ನೆನ್ನೆ ಹೇಳಿತ್ತು ಮಲ್ಕೊಳ್ಳಿ ಅಂತ.
ಮಲ್ಕೊಳ್ಳಿ.
ಅಕ್ಕ ಪಾಕೆ ಇವತ್ತು ಒಂದಿನ ಏನಾಗಲ್ಲ ಬಾಗ್ಲ. ಸರಿ, ಇಬ್ರು ಬನ್ನಿ ಇವಾಗ ಒಳಗಡೆ.
ಸುಮ್ನೆ ಸೈಲೆಂಟ್ ಆಗಿ ಹೋಗಿ ಮಲ್ಕೊಂಬರೋಣ.
ಬಂದ್ಬಿಟ್ರೆ ಏನ್ ಮಾಡ್ತೀನಿ, ತಕ್ಷಣ ಓಡ್ ಬಂದ್ಬಿಟ್ರೆ ಓಡ್ ಬಂದ್ಬಿಡ್ತಿದೆ. ಒಂಚೂರು ಡೌಟ್ ಬರ್ಬಾರ್ದು.
ಈಗ ಸಿಕ್ಕಾಕತ್ತಾವ ನೋಡಿ ಇವ್ರಿಬ್ರು.
ಅದಕ್ಕೆ ಬಾಗ್ಲು ಬಾಗ್ಲಾಕ್ಸ್ಬಿಡಿ.
ಏ ಎದ ನೀನು.
ಎಳ್ದಾಕ್ರೆ ಇವ್ರು ಇಬ್ರು.
ವಾಯ್ಸ್ ಕೇಳಲ್ಲ.
ಅದ ಮೂರು ಕರೆಕ್ಟ್ ಹೋಗ್ಬಿಡ್ತಾರೆ.
ಏ, ಅಪ್ಪ, ಬಾಪ ಈ ಕಡೆ. ಒಳ್ಳೆ.
ಇಲ್ಲ.
ಏ, ಹೊಡಿತಾ ಇಲ್ಲ. ಏ, ಹೊಡೆದಿಲ್ಲ ಇದು.
ಬಿಡಿ, ನನಗ್ ಗೊತ್ತಿಲ್ಲ, ಅದು ಯಾವಾಗ್ಲೂ ಇದೆ, ಕೈ ಕೊಡುತ್ತೆ.
ಯಾರನ್ನ ನೋಡಿದ್ರೆ ಅಲ್ಲೋಯ್ತು, ಅಣ್ಣನ ತಲೆ ಮೇಲೆ ಎಸೆ.
ನೋಡಿದೀನಿ.
ಡ್ಯಾಡಿ, ಹ್ಯಾಪಿ ಆನಿವರ್ಸರಿ. ಸರ್ಪ್ರೈಸ್ ಮಾಡೋಕ್ಕೋಸ್ಕರ ಸುಳ್ಳು ಹೇಳಿದ್ದು.
ಮತ್ತೆ ಗೊತ್ತಿಲ್ಲ ಗೊತ್ತಿಲ್ಲ ಅಂದ್ರೆ ಮತ್ತೆ
ಅಳ್ತಾ ಇದ್ದಂತೆ ಅಕ್ಕ ಹೇಳ್ತು. ಡ್ಯಾಡಿ, ಡ್ಯಾಡಿ ಅಳ್ತಾ ಇದ್ದಾ?
ಟಿವಿಲಿ ಬೇರೆ ತೋರಿಸ್ತಾ ಇದ್ರು.
ಕಳೆ ಬಂದ್ಬಿಡ್ತು ಕಳೆ. ಈಗಾದ್ರೂ ಹತ್ರ ಹೋಗಿ, ಯಾಕೆ ದೂರ ನಿಂತಿದ್ಯಾ? ಹೋಗು.
ಏ, ಬಂದು.
ಇಲ್ಲಿ ನೋಡಿ ಇಲ್ಲಿ, ಈ ಕವರ್ ಕಿತ್ ಮೇಲೆ ಅದು ಹೊಡೆದಿತ್ತು.
ಸರಿ.
ಜೊತೆ
ಗೀತವಾಗಿ ಸೇರಿ ನಡೆವ, ಸೇರಿ ನುಡಿವ, ಜ್ಯೋತಿ ಬದುಕಲ್ಲಿ ನೀ ಎಂದು ಬೆಳಕಾಗಿರು ನೀನು. ನಿನ್ನ ಬಿಡಲಾರೆ ನಾನೆಂದಿಗೂ.
ಡ್ಯಾನ್ಸ್ ಆಡೋಣ. ಆಡ, ಡ್ಯಾನ್ಸ್ ಆಡ, ಆಡೋ.
ಬನ್ನಿ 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 ಬನ್ನಿ, ಹಂಗೆ ಬನ್ನಿ, ಹಂಗೆ ಬನ್ನಿ, ಹಂಗೆ ಬನ್ನಿ.
ಜನುಮ ಜನುಮದ
ಈ ಬಂದ
ನೀನು ನಿನಗೆ ನಾನು ನನಗೆ ಸಿಕ್ಕ ವರವ ನೀನು, ಕೈಯ ಬಿಡದೆ ಇರು.
ಹಿಂಗ್ ಬೈತಾ ಇದ್ದೀಯಾ? ಹಿಂಗ್ ಬೈರಿ.
ಹ್ಯಾಪಿ ಹ್ಯಾಪಿ ಆನಿವರ್ಸರಿ. ಅಯ್ಯೋ ಅಯ್ಯೋ ಅಯ್ಯೋ, ಉರುಕ್ತವನೆ.
ಪಾಪು.
ಕಟ್ ಮಾಡೋಣ. ಕಟ್.
ಎಲ್ರು ಕ್ಲಾಪ್ಸ್ ಮಾಡಿ, ಇರು ಕ್ಲಾಪ್. ಅಲ್ಲಿದೆ ನೋಡು, ಅರಿ ಅಲ್ಲಿದೆ ನೋಡು. ಕಟ್ ಅಕ್ಕ, ಇವ್ ಕೈ ಹಿಡ್ಕೊ, ಎಲ್ರು ಕೈ ಹಿಡ್ಕೊಳ್ಳಿ, ಕ್ಲಾಪ್ಸ್ ಮಾಡಿ.
ಮುಕ್ಕೊಳ್ಳಿ, ಅದು ಮುಕ್ಕೊಳ್ಳಿ, ಅದು ಫಸ್ಟ್ ಇದು ಮುಕ್ಕೊಳ್ಳಿ.
ಕ್ಲಾಪ್ಸ್ ಮಾಡಿ, ಕ್ಲಾಪ್ಸ್ ಮಾಡಿ. ಹ್ಯಾಪಿ ಆನಿವರ್ಸರಿ. ಮೂವತ್ತೊಂದನೇ ವಿಹಾ ವಿವಾಹ ವಾರ್ಷಿಕೋತ್ಸವದ ಶುಭಾಶಯಗಳು. ಅಯ್ಯೋ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಅಣ್ಣ, ನೀನು ಕೇಕ್ ಎತ್ಕೋ, ನೀನು ಕೇಕ್ ಎತ್ಕೋ. ಒಂದೇ ಸಲ ಇಬ್ರು ಒಬ್ರಿಗೊಬ್ರು ತಿನ್ಸಿ.
ಶರ್ಟ್ ಸಖತ್ತಾಗಿ ಕಾಣಿಸ್ತಿದೆ.
ನೀನ್ ತಂದಿದ್ಯಲ್ಲ ಅದಕ್ಕೆ.
ಒಟ್ಟಿಗೆ ತಿನ್ಸಿ, ಒಟ್ಟಿಗೆ ತಿನ್ಸಿ ಇಬ್ರು.
Pink colour.
ಹೋದ್ ಸಲನೇ ಚೆನ್ನಾಗಿ ರೆಡಿ ಆಗಿದ್ರಪ್ಪ.
ತಿನ್ಸಕ ಅಕ್ಕ, ತಿನ್ಸಕ.
ಅಲ್ವಾ? ಕರೆಕ್ಟ್ ಆಗಿ ತಿನ್ಸ್ರಿ.
ಅಯ್ಯೋ.
ಏ ಮೇಡಮ್, ನೀವು ಹೋಗಿ.
ಮದ್ದಿಗೆ ನಿಂತ್ಕೊಳ್ರಿ.
ನೀನು ಹೊರ್ಟೋಗ್ಬಿಡು, ನೀನು ಹೊರ್ಟೋಗ್ಬಿಡು. ಅಲ್ಲಿ ಹೊಡೆದ್ಬಿಡು, ಫೋಟೋ ಹೊಡ್ಕೊಬಿಡು.
ನಾನು ತಿಂದು ಯಾರು ಹೇಳ್ತಾ ಇದ್ದೆ?
ಅದೇನ್ ಆಕ್ಷನ್ ಹಿಂಗ್ ಮಾಡ್ತೀರಾ?
ಹೆಂಗೆ?
ಏಯ್.
ಸಪ್ರೇಟ್ ಆಗಿ ಎಗ್ಲೆಸ್ ತಂದ್ಬಿಟ್ಟು ತಿನ್ಸ್ತಾ ಇದ್ದಾರೆ ಇವ್ರದ್ದು.
ಎಡಿಟರ್ ಇವರು.
ವಿಚಿತ್ರ.
ಇಲ್ಲ, ಇಲ್ಲ.
ವಿಚಿತ್ರವಾಗಿದೆ ಇದೊಂಥರ ವಿಚಿತ್ರ. ಯಾಕಂದ್ರೆ ಇಲ್ಲೊಂದು ಎಗ್ ಹಾಕಿರೋ ಕೇಕ್ ಇದೆ, ಅಲ್ಲೊಂದು ಹೇಗ್ ಹಾಕಿರೋ ಹೇಗೆ. ಅಯ್ಯೋ.
ಅಯ್ಯೋ ಅಯ್ಯೋ, ಇವ್ ನೋಡು.
ಏಯ್ ಛೀ.
ಹಿಂದಕ್ ಬಾ ಮಗನೇ.
ನೀವು ಎಡ್ಗೈ ತಿನ್ಸ್ಬೇಕು.
ಹೊಟ್ಟೆನೆ ಕಾಣ್ತದೆ ಅವ್ರಿಗೆ.
ಅವ್ರು ಎಡ್ಗೈ ತಿನ್ಸ್ಬೇಕು.
ಸರಿ ಆಯ್ತು, ದೊಡ್ಡಲ್ಲಿ ಒಂದು ತಿನ್ಸಿ.
ಹಂಗೆ ನಿಂತ್ಕೊಳ್ಳಿ, ಮೂರ್ ಜನ.
ಪಾಪ ಅವ್ರು ನೋಡ್ತಿದ್ದಾರೆ ಬಗ್ಗಿ ಬಗ್ಗಿ, ಅವ್ರಿಗೆ ತಿನ್ಸಿ ಯಾಕೆ?
ಬಾಯಿ ನೀರು ಕುಡಿತಾರೆ ಹರೀಶ್ ಅವರು.
ಹಾ.
ಏನೋ ತಿಂದೆ ಇವಾಗ ಬಂದು, ಏನ್ ತಿಂದೆ? ಹಾ, ಹೊಡಿ, ಹೊಡಿ, ಹೊಡೀರಿ.
ಏ, ಹೊಡ್ರಿ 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 ಹೊಡ್ರಿ. ಆನೆ ಅಯ್ಯೋ ಅಲ್ಲ.
ಅಯ್ಯೋ.
ಹೊಡೀರಿ. ಆ. ಆ, ಆನೆ ಕ್ಲೀನಾಗಿ. ಅಯ್ಯೋ ಅಲ್ಲಿ ನೋಡಿ.
ಮಾಡಿ ಏನ್ ಮಾಡ್ತೀಯ ಪಾಪ?
ಆ ಆ.
ಅದನ್ನ ಮಾಡಿ.
ಏಯ್.
ಆ, ಹೋತ.
ನಿಮ್ಮಂತ ಕ್ಯಾಮ್ರಾಮನ್ಗಳಿಗೆ ಇಲ್ಲಿ ಪ್ರತಿಭೆ ಇಲ್ಲ, ಸೈಡ್ ಬನ್ನಿ.
ಹಾ ನೋಡಿ, ಇಲ್ಲೊಂದು ಪಾಪ ಚಿಕ್ಕ ಪಿಳ್ಳಾರಿ ಒಂದು ವಿಡಿಯೋ ಮಾಡ್ತಾ ಇದೆ.
ಪ್ಯಾಂಟ್ ಕರೆಕ್ಟ್ ಆಗಿದ್ಯಾ?
ಯಾರ್ದು?
ಅಲ್ಲ.
ನಿಮ್ಮನ್ನ ಫೋಟೋ ಕಳಿಸ್ತೀನಿ ಆಮೇಲೆ.
I smile ಚಂದ ಇದೆ, ಸ್ಮೈಲ್ ಚಂದ ಇದೆ ಸ್ಮೈಲ್.
ಇನ್ನೊಂದು.
ಸರಿ ಆಯ್ತು ಬಿಡು ಮಗ.
ಹಂಗ್ ತಪ್ಕೊಬೇಡಿ. ಅರೆ, ಅರೆ.
ಅಯ್ಯಯ್ಯೋ. ರಾಮ.
ಏ, ಈ ಕಡೆ ಬರಪ್ಪ, ಫೋಟೋಗ್ರಾಫರ್.
ಸರಿ ಆಯ್ತು, ಸ್ಮೈಲ್ ಕೊಡಿ ಚಂದವಾಗಿ.
Happy wedding anniversary.
ಹಾ, ಬರ್ತಡೆ.
ಕಡೆ ಕಳಿಸಿ ಓಡಿಸಿ.
Happy birthday.
ಗಜ ಗಜ. ಓ.
ಜೂಮ್ ಮಾಡ್ತಾನೆ. ಜೂಮ್ ಮಾಡ್ತಾನೆ.
ಏ ಫೋಟೋ ಹಿಡಿ ಅವ್ರದ್ದು.
ಹೊಡೀರಿ, ಹೊಡೀರಿ, ಫೋಟೋ ಹೊಡೀರಿ.
ತಿನ್ಸದ್ ಬೇಡ, ಕ್ಲೀನ್ ಆಗಿ ಹಿಡೀರಿ. ತಿನ್ಸದ್ ಬೇಡ. ಅಯ್ಯೋ.
ಅದೆಲ್ಲ ಬೇಡ, ಬಾಯಿ ಎಲ್ಲ ಹೆಂಗೋ ಇರ್ತದೆ.
ಆ, ಹಿಂಗೆಲ್ಲ ಇರುತ್ತೆ.
ಫೋಟೋ ಹೊಡೀರಿ, ನಿಂತ್ಕೋ.
ನಿಂತ್ಕೊಳ್ಳಿ, ಅವ್ನ್ ಫೋಟೋ ಹೊಡೀರಿ.
ಕಚ್ಚಿಕೊಳ್ಳಿ ಮಾವ ನಂಗೆ.
ಗಜ.
ಹೋಗೋ ಕಡೆ ಹೋಗೋ ಕಡೆ.
ಝೂಮ್.
ಈ ಕೈ ಇಲ್ಲ.
ಅಯ್ಯೋ, ಹೋಗೋ ಕಡೆ ರೀ.
ಆನೆ ಗಜ ಇದು.
ಈ ಕೈ ಓಡೆ ಹಾಕಿ ಅವ್ರ ಒಳಗಡೆ.
ಆಕ್ಚುಲಿ ಒಂದ್ ಹೊಡ್ಸ್ಕೊಂಡು ಒಂದ್ ಮಕ್ಳ ಜೊತೆ ಹೊಡ್ಸ್ಕೊಳ್ಳಿ ಫ್ಯಾಮಿಲಿ.
ಸಾಕು.
ನೀವ್ ಹಾಕ್ರಿ ಹಂಗೆ.
ಅಯ್ಯ ಹ್ಮ್.
ನಗಿರಿ.
ಏ.
ದೊಡ್ಡ ಬಂದ್ಬಿಟ್ಟದೆ, ಕರೆಕ್ಟ್ ಆಗಿ ಹೊಡೀರಿ.
ಅದನ್ನ ಸೇವ್ ಮಾಡು.
ಏ ಸಾಕು.
ಸೊಟ್ಟ ಅಂದ್ರೆ ಯಾರು? ನೀವಾ?
ಸೊಟ್ಟ ಬಂದೈತೆ ಕರೆಕ್ಟ್.
ಆನೆ ಮಾಡಿದ್ರು ಬಟನೆ ಇಲ್ಲ.
ಅಲ್ಲ, ಇದು ಡ್ಯಾನ್ಸ್.
ಗುಂಡಣ್ಣನ್ ಬೆಳಕ.
ಏಯ್.
ಏಯ್.
ಅಯ್ಯೋ.
ನಾನು ಅದೇ
ಕೆಳಗಡೆ ಹಂಗಾದ್ರೆ ಕೊಡ್ತೀನಿ.
ಅಯ್ಯೋ.
ಅರ್ಥ ಆಯ್ತಾ ಅವ್ನಿಗೆ ಈಗ? ಹಾ.
ಹಾ, ಯಾರ್ದೋ ಒಬ್ರದ್ದು ಚೆನ್ನಾಗ್ ಬಂದಿಲ್ಲ.
ನಗಿರಿ, ಬ್ಯಾಂಕಲ್ಲಿ ಎಷ್ಟು ಸಾಲ ಐತೆ ಅಂದ್ಬಿಟ್ಟು ಬೇಜಾರಲ್ಲಿ.
ಈ ಬಟ್ಟೆ ಹಿಂಗ್ ಹಾಕೊಂಡು ಒಂದ್ ಅಡಿ ಮುಂದೆ.
ಇದು ಮಧ್ಯದಲ್ಲಿ.
ಏ, ಬಾರಲೇ ಇವನಪ್ಪ, ನೀನ್ ಏನ್ಗಿದ್ದೆ ಇವ್ನ ಅಸಿಸ್ಟೆಂಟ್ ಕರ್ಕೊಂಬಿಡ.
ಏ, ವಿಡಿಯೋ ಮಾಡೋದು ಫುಲ್ಲಾಗೆ.
ಹಂಗೆ ಇಟ್ಕೊಳ್ಳಿ, ಇಟ್ಕೊಳ್ಳೋ.
ಸರಿಯಾಗಿ ಇಟ್ಕೊಳ್ಳಿ, ನಿಂತ್ಕೊ, ಫೋಟೋ ಆಮೇಲೆ ತೆಗಿತಾರೆ.
ಏಯ್, ಆಮೇಲೆ ತೆಗಿ.
ಈ ವಿಡಿಯೋ ಎಡಿಟ್ ಮಾಡ್ತಾ ಮಾಡ್ತಾ ನನಗೆ ನಕ್ಕು ನಕ್ಕು ಸಾಕಾಯಿತು. ಸೊ ಯಾವುದು ಕೂಡ ನಾನು ವಾಯ್ಸ್ ಓವರ್ ಕೊಟ್ಟಿಲ್ಲ, ಆಲ್ಮೋಸ್ಟ್ ಹಾಗೆ ಕೊಟ್ಟಿದ್ದೀನಿ. ಸೊ ಲಾಸ್ಟಲ್ಲಿ ಇವಾಗ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲರೂ ಪಲಾವ್ ಎಲ್ಲ ಊಟ ಮಾಡಿ ಒಂದು ಲೆವೆನ್ ತರ್ಟಿ ಲೆವೆನ್ ಫಾರ್ಟಿ ಫೈವ್ಗೇನೋ ನಾವೆಲ್ಲ ಹೊರಟ್ವಿ. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವ್ಲಾಗ್ ನಿಮಗೆಲ್ಲ ಇಷ್ಟ ಆದರೆ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಕೂಡ ಮಾಡಿ, ನಮ್ಮ ಅಪ್ಪ ಅಮ್ಮಂಗೆ ವಿಶ್ ಮಾಡಿ, ಸರಿನಾ? ಸೊ ಯಾರು ಕೂಡ ಮರಿಬೇಡಿ, ಆದಷ್ಟು ಅಪ್ಪ ಅಮ್ಮನ್ನ ನಮ್ಮ ಖುಷೀಲಿ ಅವ್ರನ್ನೂ ಭಾಗಿಯಾಗಿಟ್ಕೊಳ್ಳಿ, ಮರಿಬೇಡಿ, ಓಕೆನಾ? ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you, bye bye.